ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳದ ವತಿಯಿಂದ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಕರ್ನಾಟಕಕ್ಕೆ ಆಗಿರುವ ಅನ್ಯಾಯದ ವಿರುದ್ಧ ಚೊಂಬು ಪ್ರದರ್ಶನದ ವಿನೂತನ ಪ್ರತಿಭಟನೆ. ವಿಧಾನಪರಿಷತ್ ಸದಸ್ಯರು, ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಭಂಡಾರಿ, ಮಾಜಿ ಸಚೇತಕ ನಾರಾಯಣಸ್ವಾಮಿ, ಸೇವಾದಳ ರಾಜ್ಯ ಸಂಘಟಕರಾದ ಎಂ ರಾಮಚಂದ್ರ ಅವರು ನೇತೃತ್ವದಲ್ಲಿ ಸೇವಾದಳ ಮಹಿಳಾ ರಾಜ್ಯ ಸಂಘಟಕರು ಗಿರಿಜಾ ಹೂಗಾರ್ ಅವರು, Zakir Hussain killedar, ಅಬ್ದುಲ್ ಸಮ್ಮದ್, ರಮೇಶ್, ತೆರೆಸಾ ವಿಕ್ಟರ್, ಪದ್ಮಾಕರ್ ನಾಯಕ್, ವೆಂಕಟೇಶ್, ಸೇವಾದಳದ ರಾಜ್ಯ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ರಾಜ್ಯದಿಂದ ಪ್ರತಿನಿಧಿಸುವ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರು ರಾಜ್ಯಕ್ಕೆ ಅನ್ಯಾಯ ಮಾಡಿದ್ದಾರೆ.
ಈ ಒಂದು ಮಲತಾಯಿ ಧೋರಣೆ ಯಾವಾಗಾದರೂ ಇದ್ದೇ ಇದೆ. ಹತ್ತು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಯಾವುದೇ ತರಹದ ಈ ಒಂದು ಬಿಜೆಪಿ ಸರ್ಕಾರ ಬಂದಾಗ ಕರ್ನಾಟಕಕ್ಕೆ ಪ್ರತಿಯೊಂದು ಅನ್ಯಾಯವನ್ನು ಮಾಡ್ತಾನೆ ಬಂದಿದೆ. ಅದೇ ರೀತಿ ಅದನ್ನ ಮುಂದುವರಿಸ್ತಾನೂ ಬಂದಿದೆ. ಇದುವರೆಗೂ ಕರ್ನಾಟಕಕ್ಕೆ ಯಾವುದೇ ತರಹದ ಒಂದು ಸಂತೋಷವಾಗುವಂತಹ, ಒಂದು ಖುಷಿಯಾಗುವಂತಹ ಒಂದು ಬಜೆಟ್ ಅನ್ನ ಕೊಟ್ಟೇ ಇಲ್ಲ. ವ- ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ಕರ್ನಾಟಕದಿಂದ ಆಯ್ಕೆಯಾಗಿದ್ದಾರೆ. ಇವರು ಕರ್ನಾಟಕದ ಪರಿಸ್ಥಿತಿ ಪರಿಸ್ಥಿತಿಯನ್ನ ನೋಡಿದ್ದಾರೆ, ಗೊತ್ತಿದೆ. ಗೊತ್ತಿದ್ದರೂ ಕೂಡ ಅವರು ಈ ರೀತಿ ಮಾಡ್ತಾರೆ ಅಂತಂದ್ರೆ ನಮಗೆ ಬಹಳ ನಿರಾಶೆ ಆಗಿದೆ ಮತ್ತು ಇವರು ಬಹಳ ಬಿಜೆಪಿಯವರು ಮೋಸ ಮಾಡಿದ್ದಾರೆ ಅಂತ ಈ ಒಂದು ಪ್ರತಿಭಟನೆಯಲ್ಲಿ ನಾನು ಹೇಳಲು ಇಚ್ಛೆ ಪಡ್ತೇನೆ. ಒಂದು ರಾಜ್ಯದ ಪರಿಸ್ಥಿತಿ ಏನಿರ್ತದೆ ಗೊತ್ತಿರುವುದಿಲ್ಲ. ಒಂದು ರಸ್ತೆ ಇರ್ಬೋದು, ರಸ್ತೆ ನಿರ್ಮಾಣ ಇರ್ಬೋದು, ಅಥವಾ ಈ ಒಂದು ಮಳೆ ಜಾಸ್ತಿಯಾಗಿ ಒಂದು ಜನರ ಜೀವನ ಅಸ್ತವ್ಯಸ್ತವಾಗಿರ್ಬೋದು, ಅಥವಾ ಏನೋ ಒಂದು ವಿಷಯ ಇದ್ದ ಇರ್ತದೆ. ಆ ಒಂದು ನೋಡಿ ಅನುಗುಣವಾಗಿ ಪರಿಗಣಿಸಿ ಒಂದು ಸೂಕ್ತವಾದ ಬಜೆಟ್ ಅನ್ನ ಆ ರಾಜ್ಯಕ್ಕೆ ಕೊಡಬೇಕು. ಆದರೆ ನಮ್ಮ ಕರ್ನಾಟಕಕ್ಕೆ ಮಾತ್ರ ಪ್ರತಿಯೊಂದರಲ್ಲೂ ಮೋಸ ಮಾಡ್ತಾ ಬಂದಿದ್ದಾರೆ. ಪ್ರತಿಯೊಂದರಲ್ಲೂ ಮಲ್ತಾಯಿ ಧೋರಣೆಯನ್ನ ಮಾಡ್ತಾ.
ದಿನಗಳಲ್ಲಿ ನಿಮ್ಮ ಪ್ರತಿಭಟನೆ ಯಾವ ಸ್ವರೂಪ ಪಡ್ಕೊಳ್ಳುತ್ತೆ?
ನಮ್ಮ ಅಧ್ಯಕ್ಷರು ಹೇಳಿದಂತೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಲತಾಯಿ ಧೋರಣೆ ಒಂದು ಆ, ಮುಂದುವರೆದ್ರೆ ನಾವು ಜೈಲ್ ಬರೋ ಒಂದು ಚಳವಳಿಯನ್ನು ಕೂಡ ಮಾಡಲು ನಾವು ಆ ಹಿಂದೆ ಸರಿಯುವುದಿಲ್ಲ ಅಂತ ಅನ್ನುವ ಮಾತನ್ನು ಇಲ್ಲಿ ನಾನು ಹೇಳ್ತಾ ಇದ್ದೀನಿ.